ಗುರುಪಾದಪ್ಪ ಮತ್ತು ಅವನ ತಾಯಿಯಾಗಿರ್ತಕ್ಕಂಥ ಯಾರು? ಪಾರ್ವತಮ್ಮ. ಬಹಳ ಸುಂದರವಾಗಿ ಜೀವನವನ್ನು ಕಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ದಿನ ವೇಳೆ ನೋಡ್ಕೊಂಡಾಳ. ವೇಳೆ ನೋಡ್ಕೊಂಡು ಮಗಗೆ ಪಾರ್ವತಮ್ಮ ಹೇಳ್ತಾಳೆ, ಪಾರ್ವತಮ್ಮ ಹೇಳಕತ್ತಾಳೆ, ಮೂಡ್ ನೋಡ್ಬೇಕಲ್ಲ, ಮೂಡು ನೋಡಿ ಮಗಂದು ಹೇಳ್ಯಾಳ, ತಮ್ಮ 12 ವರ್ಷ ಗುರುವಿನಲ್ಲಿ ವಿದ್ಯಾ ಕಲ್ತು ಬಂದಿದ್ದೆಪ್ಪ, ನೀ ವಿದ್ಯದ ಬಿಂದಿಗೆ ಆಗಿದಿ, ಗುಂದಿಗೆಯೊಳಗೆ ವಿದ್ಯೆಯ ಬಿಂದಿಗೆ ನೀನಾಗಿದೀಯ, ಅದಕ್ಕೆ ಆ ವಿದ್ಯದ ಬಿಂದಿಗೆಯ ಜೊತೆಗೆ ಇನ್ನೊಂದು ಬಿಂದಿಗೆ ಬೇಕಪ್ಪ ನಿನಗೆ ಅಂತಂದ್ಲು. ಏನು ಬೇಕು ನೀನು? ಈಗ ನೀನು ಬರೇ ಎರಡ ಕೈ ಅದಾವ, ಎಷ್ಟು ಕೈ ಆಗ್ಬೇಕಾಗಿತ್ತು? 4 ಆಗ್ಬೇಕಾಗಿತ್ತು. 4 ಅಂದ್ರೆ ಹೆಂಗೆ ಆಗ್ಬೇಕವು? ಒಂದು ಜೋಡಿಸ್ಬೇಕಾಗಿತ್ತು. ಹಾಂ, ಇಂಜನ್ ಒಂದೇ ಇತ್ತು, ಅದಕ್ಕೇನು ಬೇಕಾಗಿತ್ತು? ಟ್ರಾಲಿ ಬೇಕಾಗಿತ್ತು. ಅವ್ರವ್ವ ಹೇಳ್ತಾಳೆ, ತಮ್ಮ ಲಗ್ನ ಆಗು ಅಂತಾಳೆ. ಲಗ್ನ ಆಗು ಅಂದ್ಕೂಡ್ಲೆ ಗುರುಪಾದಪ್ಪ ಅಂತಾನ ಒಂದು ವಚನ ಆತನ, ಯವ್ವ ನೀ ಲಗ್ನ ಆಗು ಅಂತಿದಿ, ಕೇಳು ಕೇಳು ಅಂತಾನೆ. ಕಾಲಲ್ಲಿ ಕಟ್ಟಿದೆ ಗುಂಡು, ಕೊರಳಲ್ಲಿ ಕಟ್ಟಿದೆ ಬೆಂಡು, ತೇಲಲಿಯದು ಗುಂಡು ಮುಳುಗಲಿಯದು ಬೆಂಡು, ಇಂತಪ್ಪ ಶರದಿ ಸಂಸಾರವನ್ನು ದಾಂಟಿಸಿ ಕಾಲಾಂತಕನೇ ಕಾಯೋ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಬಸವಣ್ಣವ್ರು ಹೇಳಿಲ್ಲನಮ್ಮ, ನಾನು ಒಲ್ಲೆ, ನಾನು ಲಗ್ನ ಆಗಕ್ಕೆ ಒಲ್ಲೆ ಅಂದ್ರು. ಈಗಿನ ಹುಡುಗರು ಹೇಳ್ಬಿಟ್ರೆ ಮೊದಲು ಓಡಿ ರೆಡಿ ಆಗಿಬಿಟ್ಟಿರ್ತಾರೆ ಲಗ್ನ ಆಗಕ್ಕೆ. ಹಾಂ, ಹೌದಲ್ಲ ಹೋಗ ಜನ ನೋಡಿ. ಗುರುಪಾದಪ್ಪಂದ ನಾ ಒಲ್ಲೆ ಅವ್ವ, ನಾ ಒಲ್ಲೆ, ಬರೇ ತತ್ವ ಸಿದ್ಧಾಂತಗಳನ್ನು ನಾನು ಪ್ರಚಾರ ಮಾಡ್ತೀನಿ ಅಂತ ಗುರುವಿಗೆ ಮಾತು ಕೊಟ್ಟು ಬಂದೀನಿ, ನಾ ಲಗ್ನ ಆಗಕ್ಕೆ ಒಲ್ಲೆ, ನಾ ಲಗ್ನ ಆಗಾಕ ಒಲ್ಲೆ ಅಂತಂದ. ಅವ್ವ ನಾ ಲಗ್ನ ಆದೆ ಅಂತ ಕೇಳಿದ್ರೆ ರಾತ್ರಿ ಕಂಡು ಬಾವಿ ಹಗಲೆತ್ತು ಬಿದ್ದಂಗೆ ಆಗ್ತತಿ, ನಾನು ಒಲ್ಲಿವ, ನಾನು ಲಗ್ನ ಆಗಕ್ಕೆ ಒಲ್ಲೆ. ಏನೈತೆ ಅದ್ರಾಗ ಸುಖ? ನೀರಲ್ಲಿ ಕೈ ಎದ್ದಿ ನೆಕ್ಕಿದಂತಿಹುದು. ಆ ಸಂಸಾರವೆಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ಬಸವಣ್ಣ ಹೇಳಂಗಿಲ್ಲ, ಸಂಸಾರ ಅನ್ನೋದು ಸಂತಿ ಮಂದಿದ್ದಂಗೆ, ಅದಕ್ಕೆ ನಾವು ಒಲ್ಲಿವ, ನಾವು ಒಲ್ಲೆ ಅಂದಾಗ ತಾಯಿ ಕುಂದ್ರಿಸ್ಕೊಂಡಿರ್ತಾಳ. ಆ ವಚನ ಹೇಳಿದ ಬಸವಣ್ಣನ ಎರಡು ಲಗ್ನ ಆಗಿದ್ದ ಗೊತ್ತೈತೇನಪ್ಪ ನಿನಗೆ? ಹಾಂ ಕೇಳ್ತಾಳ, ಅವ್ರವು ಕೇಳ್ತಾಳ, ತಮ್ಮ ಸಂಸಾರದಿಂದ ಸದ್ಗತಿಯುಂಟು ಕೇಳ ಮಗನೇ, ಬಸವಾದಿ ಪ್ರಮತರಿಗಿದೇನಿದ್ದಿಲ್ಲವೇ, ಸಂಸಾರ ಮಂಪಿಡಿದು ಸನ್ಮಾರ್ಗದಲ್ಲಿ ನಡೆವಂಗೆ ಕುಶಲ ಶಂಕರ ತಾನು ಮೋಕ್ಷವನ್ನು ಕೊಡುವ ಅಂತ ಹೇಳ್ತಾರೆ. ಅದಕ್ಕೆ ಬಸವಣ್ಣ ಒಂದಲ್ಲೋ ತಮ್ಮ ಎರಡು ಹೆಂಡ್ರನ್ನ, ಯಾರ್ಯಾರ ಹೆಸರೇನು ಗೊತ್ತೈತೇನು? ನೀಲಾಂಬಿಕೆ, ಗಂಗಾಂಬಿಕೆ ಅನ್ನುವಂಥ ಎರಡು ಹೆಂಡತಿಯನ್ನು ಕಟ್ಕೊಂಡು ಜಗಜ್ಯೋತಿ ಅನಿಸ್ಕೊಂಡ, ಭಕ್ತಿ ಭಾಂಡಾರಿ ಅನಿಸ್ಕೊಂಡ. ಅದಕ್ಕೆ ತಮ್ಮ ಸಂಸಾರ ಅಡ್ಡಲ್ಲೋ ಯೋಗ ರಥೋವ ಭೋಗ ರಥೋವ ಸಂಗ ರಥೋವ ಸಂಘವಿಹೀನ ಯಶ ಬ್ರಹ್ಮಣೆ ರಮತೆ ಚಿತ್ತಂ ನಂದತಿ ನಂದತಿ ನಂದತ್ತೇವ ಅಂತ ಹೇಳಿ ಶಂಕರಾಚಾರ್ಯ ಹೇಳ್ತಾರೆ. ನೀ ಯೋಗದಾಗರಿರು, ಭೋಗದಾಗರಿರು, ಸಂಸಾರದಾಗರಿರು, ಸನ್ಯಾಸಿಯಾಗರಿರು, ನಿನ್ನ ಮನಸ್ಸು ಮಾತ್ರ ಎಲ್ಲಿರ್ಬೇಕಂತ ಕೇಳಿದ್ರೆ ಗುರುಪಾದಪ್ಪನ ಪಾದದಾಗಿದ್ರೆ ನೀನು ನಿಜವಾದ ಸಂಸಾರಿಕ, ನಿಜವಾದ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಇದೆಪ್ಪ. ಮನಸ್ಸನ್ನು ಮಾತ್ರ ಎಲ್ಲಿಡು ಅಂತ ಕೇಳಿದ್ರೆ ಭಗವಂತನ ಪಾದದಲ್ಲಿಡು. ನಿನ್ನ ಜೊತೆಗೆ ಹೆಂಡತಿ ಇದ್ರೂ ತೊಂದರೆ ಬರಂಗಿಲ್ಲ, ನೀ ಸಂಸಾರದಾಗಿದ್ರು ತೊಂದರೆ ಬರಂಗಿಲ್ಲ. ಹಡಗ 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 ನೀರಾಗಿರ್ಲಿ, ಹಡಗ ನೀರಾಗಿರ್ಲಿ, ನೀರು ನೀರು ಹಡಗದಾಗ ಬರಬಾರ್ದು. ನೀ ಸಂಸಾರದಾಗಿರೋ, ಸಂಸಾರ ನಿನ್ನೊಳಗೆ ಬರಬಾರ್ದು. ನಿನ್ನೊಳಗೆ ಬಂದ್ರೆ ನೀ ಮುಳಿಗೆ ಹೋಗಿಬಿಡ್ತಿದ್ದಿ, ಮುಳಿಗೆ ಹೋಗಿಬಿಡ್ತಿದ್ದಿ. ಸಂಸಾರಿಕಾಗಿರು, ಸಮುದ್ರದಾಗಿರು, ಆದ್ರೆ ಸಮುದ್ರದ ಮುಳುಗಬೇಡ, ಆ ಸಮುದ್ರದಾಗ ತೇಲು. ಇಲ್ಲಿ ನನ್ನ ಮುಂದೆ ಒಂದು ಇದನ್ನ ಇಟ್ಟಾರೆ, ಏನಿದು? ಇದೇನು? ಇದೇನು? ಮೈಕ್ ಸ್ಟ್ಯಾಂಡ್ ಐತಿ. ಇದನ್ನು ನೀರಾಗ ಒಯ್ದಿಡ್ತೀನಿ, ಇದನ್ನು ಎತ್ತಿ ನೀರಾಗಿಡ್ತೀವಿ. ತೇಲ್ತತೇನ ಮುಳುಗ್ತತೆ? ಆ ತೇಲ್ತೈತೆ? ನನಗೆ ಒಟ್ಟು ಉಲ್ಟಾ ಆನ್ಸರ್ ಕೊಡ್ತಾರೆ ನೋಡ್ರಿ ಇವ್ರು, ವೈರಿಗಳದಾರ ಭಾಳ. ಇದನ್ನು ಒಯ್ದು ನಾನು ನೀರಾಗಿಟ್ಟೆಪ್ಪ, ತೇಲ್ತೈತೇನ ಮುಳುಗ್ತೈತೆ? ಮುಳುಗ್ತೈತಿ ಇಲ್ಲ. ಯಾಕೆ ಮುಳುಗ್ತೈತಿ? ಅದಕ್ಕೆ ಮುಳುಗಂಗೆ ಜೀವ ಬೇಸರ ಆಗೈತಿ. ಈಗ ಇದನ್ನು ತೇಲಂಗೆ ಮಾಡ್ಬೇಕು. ಏನು ಮಾಡ್ಬೇಕು? ಇದನ್ನು ಒಯ್ದು ತೇಲಂಗೆ ಮಾಡ್ಬೇಕಪ್ಪ. ಹೆಂಗೆ ಮಾಡೋದು? ಇದನ್ನು ಒಯ್ದು ತೇಲಂಗೆ ಮಾಡ್ಬೇಕಂದ್ರೆ ಮೈಕು ಕಬ್ಬಣ, ಇದನ್ನು ಒಯ್ದು ನೀರಾಗ ಬಿಟ್ರೆ, ಇದನ್ನ ಹಿಂಗೆ ಬಿಟ್ರೆ ಮುಳುಗ್ತದೆ. ಇದಕ್ಕೆ ಸಂಸ್ಕಾರ ಕೊಟ್ಟು ಇದನ್ನು ಕರಗಿಸಿ ಚಪ್ಪಟೆ ಮಾಡಿ ಬುಟ್ಟಿ ಮಾಡಿ ಇದನ್ನು ಒಯ್ದು ನೀರು ಮೇಲೆ ಬಿಟ್ರೆ ಇದ ಮೈಕ್ ಸ್ಟ್ಯಾಂಡ್ ಏನಾಗ್ತತಿ? ತೇಲಾಕತ್ತತಿ. ಹಂಗೆ ಸಂಸಾರ ಅನ್ನೋದಂದ್ರೆ ನಮ್ಮದೊಂದು ಸ್ಟ್ಯಾಂಡ್ ಇದ್ದಂಗೆ, ಹಂಗೆ ಹೋದ್ರೆ ಮುಳುಗ್ತದ. ಗುರು ಕೃಪೆಯನ್ನು ಪಡ್ಕೊಂಡು ನಾವು ಬುಟ್ಟಿಯಾಗಿ ಹೋದ್ವಿ ಅಂತ ಕೇಳಿದ್ರೆ ಸಂಸಾರ ಸಾಗರದಾಗ ತೇಲ್ತೀವಿ, ಮುಕ್ತಿಯ ದಡವನ್ನು ಸೇರ್ತೀವಿ. ಅದಕ್ಕೆ ಅವ್ರವ್ವ ಹೇಳಕತ್ತಿಲ್ಲ, ತಮ್ಮ ನೀ ಬುಟ್ಟಿ ಆಗಪ್ಪ, ಸ್ಟ್ಯಾಂಡ್ ಆಗಬೇಡ. ಬಸವಣ್ಣ ಬುಟ್ಟಿ ಆಗಿದ್ದ ಹೊರತು ಸ್ಟ್ಯಾಂಡ್ ಆಗಿರಲಿಲ್ಲ. ಮುಳುಗುವ ಕಬ್ಬಿಣವಾಗದ ತೇಲುವ ಬುಟ್ಟಿಯಾಗಿದ್ದ ಬಸವಣ್ಣ ಅದಕ್ಕೆ ಸಂಸಾರದಲ್ಲಿ ತೇಲಿ ಜಗಜ್ಯೋತಿಯಾದ, ಭಕ್ತಿ ಭಂಡಾರಿಯಾದ, ವಿಶ್ವ ಗುರುವಾದ. ಅದಕ್ಕೆ ನೀನು ಅರ್ಥ ಮಾಡ್ಕೊಳ್ಪ ಅಂದಾಗ ತಾಯಿ ಮಾತಿಗೆ ಒಲದು ಅಲ್ಲೇ ಒಂದು ಹಾಡು ಬರೀತಾನೆ ನಿಮ್ಮ ಗುರುಪಾದಪ್ಪ. ನೀವು ಯಾರು ಹಾಡ್ತೀರಿ ಏನು ಗೊತ್ತಿಲ್ಲ, ಹಾಡು ಕಲೀರಿ. ಒಂದು 3 ಹಾಡದ ಗುರುಪಾದೇಶ್ವರರು ಗೊತ್ತೈತಿನ ಯಾರಿಗ್ಯಾರು? ತಾಯಂದ್ರಿಗೆ, ಅಕ್ಕನ ಬಳಗದವ್ರಿಗೆ ಹಾಡ್ತೀರಿನ? ಗುರುಪಾದಪ್ಪನ ಹಾಡು ಹಾಡ್ತೀರಿ? ಅವರೇ ಬರೆದಿದ್ದು ಅದಾವು, ನೀವು ಬರ್ದಿದ್ವಲ್ಲ, ಗುರುಪಾದಪ್ಪನವರೇ ಬರ್ದಾರ ಅವನ್ನ. ಅವ್ರು ಏನು ಬರ್ದಾರ ಅಂತ ಕೇಳಿದ್ರೆ ಅವ್ರ ಅವ್ಗೊಂದು ಹಾಡು ಹೇಳ್ತಾರೆ. ಮನಸ್ಸು ನೋವು ಸಾಹಿತ್ಯವಾಗಿ ಹೊರಗೆ ಬರ್ತದೆ. ಒಂದು ಭಾಳ ಸುಂದರ ಹಾಡನ್ನು ಬರೀತಾರೆ. ಆಯ್ತು ತಗೋ ನಾನು ಸಂಸಾರಿಕ ಹಾಕಿನಿ ಅಂತ ಒಪ್ಕೊಂತಾರ. ಒಪ್ಕೊಂಡು ಅಲ್ಲೇ ಒಂದು ಹಾಡನ್ನು ಹಾಡ್ತಾರೆ. ಭಾವನಾ ಉಕ್ಕಿ ಬರ್ತದೆ ಒಂದು ಹಾಡು. ಏನಂತಾರೆ? ನಡಿಯಮ್ಮ ನಡಿ ನಡಿ ಹೋಗೋಣ, ಕಾಲನ ಕೂಡ ಕೂಡಿ ಸಂಸಾರ ಮಾಡೋಣ. ಏನಂತಾರೆ? ನಡಿಯಮ್ಮ ನಡಿ ನಡಿ ಹೋಗೋಣ, ಕಾಲನ ಕೂಡ ಕೂಡಿ ಸಂಸಾರ ಹೂಡೋಣ. ಒಪ್ಪಿಗೆ ಕೊಟ್ಟರು, ನಾನು ಹಾಕಿನಿ ಲಗ್ನ ಅಂಥೇಳಿ ಅವಾಗ ಇದನ್ನ ಬರೀತಾರೆ. ಹೇಳ್ತಾರೆ, ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಪ್ರಾರಬ್ಧ ಕರ್ಮದಲ್ಲಿ ತೊಳಲುವ ನಾನು ಹೇಗೆ ನಿನ್ನನ್ನು ಮರೆಯಲಿ. ಪ್ರಾರಬ್ಧ, ಸಂಚಿತ, ಆಗಾಮಿ, ಪ್ರಾರಬ್ಧ 3 ಕರ್ಮಗಳದಾವ. ಸಂಚಿತ ಅಂದ್ರೆ ಈಗ ಇದ್ದಂತ ಗಳಿಸಿದ ಕರ್ಮ, ಹಿಂದಿನ ಜನ್ಮದಾಗ ತೊಗೊಂಡು ಬಂದಿರ್ತೀವಿ, ಅದು ಈಗ ಹೊಕ್ಕಿರ್ತದೆ ಸಂಚಿತ ಕರ್ಮ. ಆಗಾಮಿ ಅಂದ್ರೆ ಮುಂದೆ ಬರೋದು, ಪ್ರಾರಬ್ಧ ಅಂದ್ರೆ ಈಗ ನಡೀತಾ ಇರೋ ಕರ್ಮಕ್ಕೆ ಅಂತಾರೆ. ಪ್ರಾರಬ್ಧ ಕರ್ಮದಲ್ಲಿ ತೊಳಲುವ ನಾನು ಹೇಗೆ ನಿನ್ನನ್ನು ಮರೆಯಲಿ, ಕರೆದೊಯ್ಯೋ ತಾಯಿ ಕರೆದಲ್ಲಿ ಬರುವೆ. ನನ್ನ ಎಲ್ಲಿ ಕರ್ಕೊಂಡು ಹೋಗಿ ಕರ್ಕೊಂಡೋಗು, ನೀ ಕರೆದಾಗ ನಾನು ಕರೆದಲ್ಲಿ ನಾ ಬರ್ತೀನಿ. ಅವ್ರು ಅವಾಗ ಹೇಳಾಕತ್ತಾರ, ನಾ ಮದುವೆ ಆಗಕ್ಕೆ ಒಲ್ಲೆ ಅಂದ್ರೆ ನೀ ಮತ್ತೆ ಮದುವೆ ಆಗೋ ಅಂದಾಗ ಆಕಿಗೆ ಉತ್ತರ ಕೊಡ್ತಾರ. ಪ್ರಾರಬ್ಧ ಕರ್ಮದಲ್ಲಿ ತೊಳಲುವ ನಾನು ಹೇಗೆ ನಿನ್ನನ್ನು ಮರೆಯಲಿ, ಕರೆದೊಯ್ಯೋ ತಾಯಿ ಕರೆದಲ್ಲಿ ಬರುವೆ, ಕರ್ಮ ಪರಿಪಾಕವ ಅನುಭವಿಸುತ್ತಿರುವೆ. ಅದ್ರಾಗ ಬಿದ್ದು ಹೊಳ್ಳಾಡ್ಬೇಕಾಗೈತಿ, ಮತ್ತು ನೀನು ಮಾಡ್ಕೊ ಅಂದಾಗ ನಾನು ಮಾಡ್ಕೊತೀನಿ ಅಂತ ಹೇಳಿ ಮುಂದೆ ಹೇಳ್ತಾರೆ. ಭಾಳ ಚಂದ ಹೇಳ್ತಾರೆ. ಸಂಚಿತ ಆಗಮ್ಯಗಳು ವಂಚಿತವಾಗಿ ಪ್ರಾರಬ್ಧ ಕರ್ಮಗಳು ಕರೆಯುತ್ತಲಿರುವವು. ಈಗ ಪ್ರಾರಬ್ಧ ಅನುಭವಿಸ್ಬೇಕಾಗೈತಿ. ಪ್ರಾರಬ್ಧ ಕರ್ಮಗಳು ಕರೆಯುತ್ತಲಿರುವವು, ಗುಂದಿಗಿಪುರಕ್ಕೆ ಚಂದಾಗಿ ಹೋಗೋಣ, ಸುಂದರಾಗಿ ಕುಣಿಯೋಣ ಅಂತ ಹೇಳ್ತಾರೆ. ಗುಂದಿಗಿಪುರಕ್ಕೆ ಹೋಗೋಣ, ಚಂದಾಗಿ ಬಂದ್ಬಿಟ್ಟಿವಿ ಇಲ್ಲಿ ಗುಂದಿಗಿ ಒಳಗೆ, ಚಂದಾಗಿ ನೀ ಲಗ್ನ ಆಗಂದಿ, ಲಗ್ನ ಆಗಿ ಚಂದಾಗಿ ಸಂಸಾರದಾಗ ಡ್ಯಾನ್ಸ್ ಮಾಡೋಣ, ಕುಣಿಯೋಣ ಅಂತ ಹೇಳ್ತಾರೆ. ನೋಡ್ರಿ, ಅನ್ನೋ ಅನುಭವದ ಪದ್ಯವನ್ನು ಗುರುಪಾದಪ್ಪನವರು ಬರೀತಾರೆ. ಹಿಂಗಂದು ಏನು ಮಾಡ್ತಾರಂತ ಕೇಳಿದ್ರೆ, ಲಗ್ನ ಆಗಕ್ಕೆ ಒಪ್ಕೊತಾರೆ, ತಾಯಿ ಮಾತಿಗೆ ಒಪ್ಕೊತಾರೆ. ತಾಯಿ ಮಾತಿಗೆ ಒಪ್ಕೊಂಡಾಗ ಆಕಿಗೆ ಆನಂದ ಆಗ್ತತಿ, ಆಕಿಗೆ ಆನಂದ ಆಗ್ತತಿ, ಗುರುಪಾದಪ್ಪನವ್ರಿಗೆ ನೋವಾಗಿರ್ತತಿ. ಲಗ್ನ ಆಗಕ್ಕೆ ಮನಸ್ಸಿರಂಗಿಲ್ಲ. ಒಲ್ಲದ ಮನಸ್ಸಿನಿಂದ ಒಪ್ಕೊಂಡು ಲಗ್ನ ಆಗಕ್ಕೆ ಹ್ಞೂ ಅಂದು ಈ ಪದ್ಯ ಬರೀತಾರ. ಪದ್ಯ ಬರೆದಾಗ ತಾಯಿ ಕನ್ಯಾ ನೋಡಕ್ಕೆ ಹೋಗ್ತಾ ಇದ್ದಾಳೆ. ಹೋಗಿ ಕನ್ಯಾ ನೋಡ್ತಾಳೆ. ಕನ್ಯಾ ಯಾರು ನೋಡಿದ್ಲು ಅಂತ ಕೇಳಿದರೆ ತನ್ನ ತವರಿನ ಸಂಬಂಧಿಕರಾಗಿರ್ತಕ್ಕಂಥ ಮಲ್ಲಯ್ಯ ಮತ್ತು ಗಿರಿಜಾಬಾಯಿ ಅನ್ನೋರು ಇರ್ತಾರೆ. ನೆನ್ಪಿಟ್ಕೊರಿ ಮಕ್ಕಳೇ, ಪೇಪರ್ನಾಗ ಕೇಳ್ತೀನಿ, ಏನೋ ಅವರು ಎಲ್ಲಿ ಕನ್ಯೆ ನೋಡಿದರು, ಗುರುಪಾದಪ್ಪನವ್ರಿಗೆ ಕನ್ಯೆ ಎಲ್ಲಿ ನೋಡಿದ್ರು ಅಂತ ಕೇಳಿದ್ರೆ ತನ್ನ ತವರಿನ ಮನೆಯ ಕಡೆಯಿಂದ ಸಂಬಂಧಿಕರಾಗಿರ್ತಕ್ಕಂಥ ಗಿರಿಜಾಬಾಯಿ ಮತ್ತು ಮಲ್ಲಯ್ಯ ಅನ್ನುವಂಥವ್ರ ಮಗಳಾಗಿರ್ತಕ್ಕಂಥ ಶಿವಮ್ಮ ಅಂತ ಹೇಳಿರ್ತಾಳೆ. ಆ ಹೆಣ್ಮಗಳ ಹೆಸರೇನು? ಹುಡುಗಿ ಹೆಸರು ಶಿವಮ್ಮ ಅಂತ ಇರ್ತದೆ. ಅವಳನ್ನು ತಂದು ಗುರುಪಾದಪ್ಪನಿಗೆ ಮದುವೆ ಮಾಡಬೇಕು ಅಂತ ಹೇಳಿ ನಿಶ್ಚಯವನ್ನು ಮಾಡ್ತಾರೆ. ನಾಲ್ಕು ಮಂದಿ ಸೇರಿ, ಗುಂದಿಗಿ ಗುರು ಹಿರಿಯರೆಲ್ಲ ಸೇರಿ ಏನು ಮಾಡ್ತಾರೆ, ಆ ದೂರದ ಅವರ ಸಂಬಂಧಿಕರೇ ಆಗಿರ್ತಕ್ಕಂಥ ಮಲ್ಲಯ್ಯ ಗಿರಿಜಾಬಾಯಿ ಅನ್ನೋರ ಮಗಳಾಗಿರ್ತಕ್ಕಂಥ ಶಿವಮ್ಮನನ್ನು ಆಯ್ಕೆ ಮಾಡ್ತಾರೆ. ಶಿವಮ್ಮನು ಅಷ್ಟ ಹೆಂಗಿದ್ಲು, ಮುಂದಕ್ಕೆ ಗಂಡನ ಒಂದು ಜೀವನದಲ್ಲಿ ಏನು ಆಟ ಆಡ್ತಾಳೆ, ಅವಳನ್ನು ತಗೋಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಎಲ್ಲರೂ ಒಪ್ಪಿಗೆಯನ್ನು ಮಾಡಿ ಒಪ್ಪಿಗೆಯನ್ನು ಕೊಟ್ಟು ಗುರುಪಾದಪ್ಪನಿಗೊಂದು ಸುಮುಹೂರ್ತದಲ್ಲಿ ಏನು ಮಾಡ್ತಾರಂತ ಕೇಳಿದರೆ ಮದುವೆಯನ್ನು ಮಾಡ್ತಾರೆ, ಕಲ್ಯಾಣ ಮಹೋತ್ಸವವನ್ನು ಮಾಡ್ತಾರೆ, ಲಗ್ನವನ್ನು ಮಾಡ್ತಾರೆ. ಆ ಲಗ್ನ ಅನ್ನುವಂಥದ್ದು ಹೆಂಗೆ ನಡ್ಕೊಂಡು ಬರ್ತದೆ ಅದನ್ನು ನಮ್ಮ ಶಿವಯ್ಯ ಮೊದಲಾದವರು ಎಲ್ಲ ತಾಯಿ ಬಳಗ ಎಲ್ಲ ಸೇರಿಕೊಂಡು ಅಲ್ಲಿ ಏನೋ ಹಂದರ ಪೂಜೆ, ಅದು ಒಳಕಲ್ ಪೂಜೆ ಎಲ್ಲ ಮಾಡ್ತಾರೆ. ಮಾಡಿದ ಬಳಿಕ ಇಲ್ಲಿ ಅವ್ರಿಗೆ ಏನು ಮಾಡ್ತಾರಂತ ಕೇಳಿದರೆ ಅವರಿಗೆ ಬಾಸಿಂಗದ ಎಲ್ಲ ಕಟ್ಟಿ ಎಲ್ಲರೂ ಅಕ್ಷತೆಯನ್ನು ಹಾಕುವಂಥ ಕಾರ್ಯವನ್ನು ಅಥವಾ ಪುಷ್ಪಾರ್ಚನೆಯನ್ನು ಮಾಡುವಂಥ ಕಾರ್ಯವನ್ನು ನಾವೆಲ್ಲರೂ ಕೂಡಿ ಮಾಡೋಣ. ಆ ಮುಂದಿನ ಕಾರ್ಯಕ್ಕೆ ನಾನು ಅನುವು ಮಾಡಿಕೊಡ್ತೀನಿ. ಬಹುಶಃ ಮದುವೆ ಮಾಡೋ ಮುಂದೆ ಏನೇನೋ ಹಾಡು ಹೇಳ್ತಾರಲ್ರಿ ಅವರ, ಏನ್ರಿ ಅದು? ನೈಯಣ್ಣೆ ನೈಯಣ್ಣೆ ಹಾಡ್ತೀರಿ? ಯಾರು ಹಾಡ್ತೀರಿ ನೋಡ್ರಿ, ಮೈಕ್ ಕೊಡ್ತೀವಿ. ಎಲ್ಲರೂ ಆ ನೈಯಣ್ಣೆ ಹಾಡನ್ನು ಹಾಡೋದ್ರ ಮೂಲಕ ನಮ್ಮ ಗಜಾನನ ಬೀಗ್ತಿ ಪದ ಹಾಡ್ತಿದ್ದ. ಇರಲಿ, ಯಾಕ ಒಲ್ಲೆ ಅಂದನವ. ನೀವು ಯಾರಾದ್ರೂ ಬೀಗ್ತಿ ಪದ ಹಾಡ್ತಿದ್ರೆ ಬೀಗ್ತಿ ಪದ ಹಾಡ್ಕೊಂತ ಆ ಎಣ್ಣೆ ಪದವನ್ನು, ಹೌದಲ್ಲ, ಎಣ್ಣೆ ಹಚ್ತಾರಲ್ಲ, ಅರ್ಶಿನ ಹಚ್ತಾರೆ. ಹಾಂ, ಅರ್ಶಿನ ಹಚ್ಚಿ ಅದು ಏನು ನೋಡ್ರಿ ಏನೇನು ಹಚ್ತಾರೆ ಎಲ್ಲ ಹಚ್ಚಿ ಕೊನೆಗೆ ಆಕಿ ಗಂಡ ಕೈ ಅದೆಲ್ಲ. ಹಾಂ, ಶಿವಯ್ಯ ಮುತ್ಯ ಇವತ್ತು ಹೆಸರು ಹೇಳ್ತಾನಂತ ನಮ್ಮ ಗಜಾನನ ಹೇಳಕತ್ತಾನ.